GDPಗೆ ಬಿತ್ತು ಭರ್ಜರಿ ಏಟು. ಈಗೇನ್ ಮಾಡ್ತಾರೆ ಮೋದಿ? ಬನ್ನಿ, ಈ ಕಾಂಪ್ಲೆಕ್ಸ್ ವಿಚಾರವನ್ನ ಸಿಂಪಲ್ ಆಗಿ ಅರ್ಥ ಮಾಡಿಸ್ತೀವಿ. ಸ್ನೇಹಿತರೆ, GDP ಭಾರತದ ಆರ್ಥಿಕ ಯಶೋಗಾಥೆಯ ಮುಕುಟಮಣಿ. 10 ವರ್ಷದ ಹಿಂದೆ ಎಕಾನಮಿ ಅಂದ್ರೇನು ಅಂತ ಗೊತ್ತಿಲ್ಲದಿದ್ದ ಸಾಮಾನ್ಯ ಜನ ಕೂಡ ಇವತ್ತು GDP ಬಗ್ಗೆ ಮಾತನಾಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಮೋದಿ ಸರ್ಕಾರ ಕಳೆದೊಂದು ದಶಕದಿಂದ GDPಯನ್ನು ಭಾರತದ ಸಕ್ಸಸ್ ಸ್ಟೋರಿಯಾಗಿ ಬಿಂಬಿಸ್ಕೊಂಡು ಬರ್ತಾ ಇತ್ತು. ಆದ್ರೀಗ ಅಂತಹ GDPಗೆ ಭರ್ಜರಿ ಪೆಟ್ಟು ಬಿದ್ದಿದೆ. GDP ಬೆಳವಣಿಗೆ ದರ 5.4%ಗೆ ಬಿದ್ದು ಹೋಗಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ 8.1% ಇತ್ತು. ಆದರೆ ಈ ಸಲ ಬಹುತೇಕ 3% ಕಿತ್ಕೊಂಡು ಹೋಗಿದೆ. 2 ವರ್ಷದಲ್ಲಿ ಇದು ಅತ್ಯಂತ ಲೋಯೆಸ್ಟ್ ಪಾಯಿಂಟ್. ಮಾರ್ಕೆಟ್ಗಳು, ಎಕ್ಸ್ಪರ್ಟ್ಗಳು ಯಾರು ನಿರೀಕ್ಷೆ ಮಾಡಿರಲಿಲ್ಲ, ಅಷ್ಟು ಬಿದ್ದು ಹೋಗಿದೆ. ಶಾಕ್ ವೇವ್ಸ್ ಅನ್ನು ಕ್ರಿಯೇಟ್ ಮಾಡ್ತಿದೆ ಇದು ಎಕಾನಮಿಯಲ್ಲಿ. ಹಾಗಿದ್ರೆ ಅದಕ್ಕೆ ಏನು ಕಾರಣ? ಮೋದಿ ಸರ್ಕಾರ 2047ರ ಒಳಗೆ ಭಾರತ ಅಭಿವೃದ್ಧಿ ಹೊಂದಿದ ದೇಶ ಆಗಬೇಕು ಅನ್ನೋ ಟಾರ್ಗೆಟ್ ಹಾಕೊಂಡಿದೆಯಲ್ಲ, ಅದು ಸಾಧ್ಯ ಆಗುತ್ತಾ? ಈಗ ಸಾಧ್ಯ ಆಗಬೇಕು ಅಂದರೆ 10ರಿಂದ 12% ರೇಟ್ನಲ್ಲಿ ಗ್ರೋ ಆಗಬೇಕು. ಇಷ್ಟು ಲೋ ಆಗಿದೆ ಈಗ. ಹಾಗಿದ್ರೆ ಮೋದಿ ಸರ್ಕಾರ ಇವಾಗ ಏನು ಮಾಡುತ್ತೆ? RBI ಈಗಲಾದರೂ ಬಡ್ಡಿ ದರ ಕಟ್ ಮಾಡುತ್ತಾ? ಮಾರ್ಕೆಟ್ ಮೇಲೆ ಇದರ ಪರಿಣಾಮ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. RBI ಕಿವಿಗೂ ಹೂವು, ಆರ್ಥಿಕ ತಜ್ಞರಿಗೂ ಶಾಕ್. ನಿಮಗೆಲ್ಲ ಗೊತ್ತಿರೋ ಹಾಗೆ GDP ಅಥವಾ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂದರೆ ಒಂದು ದೇಶದಲ್ಲಿ ಉತ್ಪಾದನೆಯಾಗೋ ಸರಕು ಮತ್ತು ನೀಡ್ತಾ ಇರೋ ಸೇವೆಗಳ ಒಟ್ಟು ಮೌಲ್ಯ. ಸಣ್ಣ ಟೂತ್ಪೇಸ್ಟ್ನಿಂದ ಹಿಡಿದು ಬೃಹತ್ ವಿಮಾನಗಳವರೆಗೆ ಎಷ್ಟು ಗೂಡ್ಸ್ನ ಪ್ರೊಡ್ಯೂಸ್ ಮಾಡಲಾಗ್ತಾ ಇದೆ, ಆರೋಗ್ಯದಿಂದ ಹಿಡಿದು ಶಿಕ್ಷಣ ಸೇರಿದ ಹಾಗೆ ಎಷ್ಟು ಮೌಲ್ಯದ ಸೇವೆಗಳನ್ನು ಕೊಡಲಾಗ್ತಾ ಇದೆ ಅನ್ನೋ ಲೆಕ್ಕವನ್ನು ಕೊಡುತ್ತೆ ಇದು. ದೇಶದ ಆರ್ಥಿಕತೆಯನ್ನು ದುಡ್ಡಿನ ಲೆಕ್ಕದಲ್ಲಿ ಹೇಳುತ್ತೆ. ಏನು ಈ ಆರ್ಥಿಕತೆ ವರ್ಷದಿಂದ ವರ್ಷಕ್ಕೆ ಎಷ್ಟು ಬೆಳವಣಿಗೆ ಆಗ್ತಿದೆ ಅನ್ನೋದನ್ನು ಆ್ಯನ್ಯುವಲ್ GDP growth rate ಹೇಳುತ್ತೆ. ಅದೇ ನಾವು ಒಂದು ವರ್ಷದಲ್ಲಿ GDP ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ ಅಂತ ನೋಡಬೇಕಾದ್ರೆ ಕ್ವಾರ್ಟರ್ಲಿ ಗ್ರೋತ್ ರೇಟ್ನ ನೋಡಬೇಕು. ಇದು ತ್ರೈಮಾಸಿಕದಿಂದ ತ್ರೈಮಾಸಿಕಕ್ಕೆ ಎಕಾನಮಿ ಎಷ್ಟು ಗ್ರೋ ಆಗಿದೆ, ಆಗ್ತಾ ಇದೆ ಅನ್ನೋದನ್ನು ಹೇಳುತ್ತೆ. ಅಂದರೆ ಏಪ್ರಿಲ್ನಿಂದ ಮಾರ್ಚ್ವರೆಗೆ ಒಂದು ಆರ್ಥಿಕ ವರ್ಷ ಅಂತ ಹೇಳಿದ್ರೆ ಏಪ್ರಿಲ್ ಟು ಜೂನ್ ಮೊದಲ quarter, July to September second quarter, October to December third quarter, January to March last quarter. ಈ ಕ್ವಾರ್ಟರ್ನಿಂದ ಕ್ವಾರ್ಟರ್ಗೆ ಏನು ಬದಲಾವಣೆ ಆಗಿದೆ ಅನ್ನೋದನ್ನು ತಿಳಿಸುತ್ತೆ ಕ್ವಾರ್ಟರ್ಲಿ ಫಿಗರ್ಸ್. ಈಗ ಈ ಕ್ವಾರ್ಟರ್ಲಿ ಗ್ರೋತ್ ರೇಟ್ನಲ್ಲೇ ನಾವು ಮಕಾಡೆ ಮಲಗಿಬಿಟ್ಟಿದ್ದೀವಿ, ಬಿದ್ದೋಗ್ಬಿಟ್ಟಿದ್ದೀವಿ. ಸೆಕೆಂಡ್ ಕ್ವಾರ್ಟರ್ನಲ್ಲಿ ಯಾರೂ ನಿರೀಕ್ಷೆ ಮಾಡಿರದ ಲೆಕ್ಕ ಬಂದ್ಬಿಟ್ಟಿದೆ. ಈ ವರ್ಷದ ಆರಂಭದಲ್ಲಿ RBI second ಕ್ವಾರ್ಟರ್ನಲ್ಲಿ ನಾವು 7% ಬೆಳವಣಿಗೆ ಕಾಣ್ತೀವಿ ಅಂತ ಹೇಳಿತ್ತು. ಅಕ್ಟೋಬರ್ನಲ್ಲೂ ಕೂಡ ಆರಂಭದಲ್ಲಿ ಇದನ್ನೇ ಮೇಂಟೈನ್ ಮಾಡಿ ಕೊನೆಗೆ ತಿಂಗಳ ಅಂತ್ಯದಲ್ಲಿ ಇಲ್ಲ ಇಲ್ಲ ಚೂರು ಕಮ್ಮಿ 6.8 ಅಂತ ಹೇಳಿತ್ತು. ಬೇರೆ ಬೇರೆ ಆರ್ಥಿಕ ತಜ್ಞರು, ಹಣಕಾಸು ಸಂಸ್ಥೆಗಳು ಕೂಡ 6.2%ನಿಂದ 6.8% ರೇಂಜಲ್ಲಿ ಗ್ಯಾರಂಟಿ ಇರುತ್ತೆ Q2 quarter 2 growth rate ಅಂತ ಲೆಕ್ಕಾಚಾರ ಹಾಕಿದರು.
ಕೇಂದ್ರ ಸಾಂಖ್ಯಿಕ ಇಲಾಖೆ ಕೊಟ್ಟಿರುವ ಮಾಹಿತಿ ಇದೆಲ್ಲವನ್ನ ಉಲ್ಟಾ ಮಾಡಿದೆ. ನಿರೀಕ್ಷೆಗಿಂತ 1% ಕಮ್ಮಿಯಾಗಿದೆ. ದೊಡ್ಡ ಡ್ರಾಪ್ ಇದು. ಕೇವಲ 5.4% ಅಷ್ಟೇ ಭಾರತದ GDP grow ಆಗಿದೆ. ಈಗ ಆಲ್ರೆಡಿ ಹೇಳಿದ ಹಾಗೆ ಕಳೆದ ವರ್ಷ ಇದೇ ಅವಧಿಯಲ್ಲಿ ಸೆಕೆಂಡ್ ಕ್ವಾರ್ಟರ್ Growth Rate 8.1% ಇತ್ತು. ಆದರೆ ಈ ಸಲ ಬಹುತೇಕ 3% ಬಿದ್ದು ಹೋಗಿದೆ. 2022-23ರ ಮೂರನೇ ಕ್ವಾರ್ಟರ್ನಲ್ಲಿ 4.3%ಗೆ ಕುಸಿತಿತ್ತು. ಇದನ್ನು ಬಿಟ್ಟರೆ 2 ವರ್ಷದಲ್ಲೇ ಇದೇ ಮೊದಲ ಬಾರಿಗೆ ಇಷ್ಟೊಂದು ಕುಸಿತ ಆಗಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ಗುಂಡಿ ತೋಡಿದ ಗಣಿ, ಕೈಕೊಟ್ಟ ಉತ್ಪಾದನೆ. ಸ್ನೇಹಿತರೆ, ಭಾರತದ GDPಗೆ ಕೃಷಿಯಿಂದ ITವರೆಗೆ ಸುಮಾರು 17ಕ್ಕೂ ಅಧಿಕ ಕ್ಷೇತ್ರಗಳು ಕಾಂಟ್ರಿಬ್ಯೂಟ್ ಮಾಡ್ತವೆ. ಆದರೆ ಅವುಗಳನ್ನು ಮುಖ್ಯವಾಗಿ ಬ್ರಾಡ್ ಆಗಿ ಪ್ರೈಮರಿ, ಸೆಕೆಂಡರಿ ಹಾಗೂ ಟರ್ಷಿಯರಿ ಅಂತ ಮೂರು ವಿಭಾಗದಲ್ಲಿ ಮೂರು ಸೆಕ್ಟರ್ಗಳಾಗಿ ಡಿವೈಡ್ ಮಾಡಲಾಗಿದೆ. ಪ್ರೈಮರಿ ಸೆಕ್ಟರ್ನಲ್ಲಿ ಕೃಷಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಚಟುವಟಿಕೆಗಳು ಹಾಗೂ ಗಣಿಗಾರಿಕಾ ಕ್ಷೇತ್ರಗಳು ಬರ್ತವೆ. ಸೆಕೆಂಡರಿ ಸೆಕ್ಟರ್ನಲ್ಲಿ ಮ್ಯಾನುಫ್ಯಾಕ್ಚರಿಂಗ್, ವಿದ್ಯುತ್ ಮತ್ತು ಕೈಗಾರಿಕೆ ಹಾಗೂ ನಿರ್ಮಾಣ ಕ್ಷೇತ್ರ ಬರುತ್ತೆ. ಇನ್ನು ಟರ್ಷಿಯರಿ ಸೆಕ್ಟರ್ನಲ್ಲಿ ಸರ್ವಿಸಸ್ಗೆ ಸಂಬಂಧಪಟ್ಟಂತೆ ವ್ಯಾಪಾರ, ಹೋಟೆಲ್, ಸಂಪರ್ಕ, ಈ ರೀತಿ ಸರ್ವಿಸ್ ಸೆಕ್ಟರ್ ಬರುತ್ತೆ. ಹಣಕಾಸು, ರಿಯಲ್ ಎಸ್ಟೇಟ್ಗಳದ್ದು ಒಂದು ಕ್ಷೇತ್ರ. ಇನ್ನು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ರಕ್ಷಣೆ ಸೇರಿದ ಹಾಗೆ ಉಳಿದ ಸೇವೆಗಳದ್ದು ಇನ್ನೊಂದು ಕ್ಷೇತ್ರ ಬರುತ್ತೆ. ಸದ್ಯ ಈಗ ನಮ್ಮ GDP ಓಟಕ್ಕೆ ಏಟು ಕೊಟ್ಟಿರೋದು ಗಣಿಗಾರಿಕೆ ಕ್ಷೇತ್ರ ದೊಡ್ಡದಾಗಿ. ಕಳೆದ ವರ್ಷ ಇದೇ ಅವಧಿಯಲ್ಲಿ 11% ಗ್ರೋ ಆಗಿದ್ದ ಮೈನಿಂಗ್ ಈ ವರ್ಷ ಬೆಳವಣಿಗೆ ಬಿಡಿ, ಕಂಪ್ಲೀಟ್ ನೆಗೆಟಿವ್ ಹೋಗಿದೆ, -0.1%ಗೆ ಹೋಗಿದೆ. ಈ ಸಲ ಮುಂಗಾರು ಮಳೆ ಸೆಪ್ಟೆಂಬರ್ಗೆ ಕೊನೆಯಾಗದೆ ಅಕ್ಟೋಬರ್ ನವೆಂಬರ್ವರೆಗೂ ವಿಸ್ತರಣೆಯಾಗಿರೋದು. ಅದರಲ್ಲೂ ಗಣಿಗಾರಿಕಾ ಪ್ರದೇಶಗಳಾದ ಜಾರ್ಖಂಡ್, ಪಶ್ಚಿಮ ಬಂಗಾಳ, ಒಡಿಶಾದಲ್ಲಿ ಹೆಚ್ಚು ಕಾಲ ಮಳೆ ಸುರಿದಿರೋದು ಮೈನಿಂಗ್ ಆಕ್ಟಿವಿಟಿಗೆ ಪೆಟ್ಟು ಕೊಟ್ಟಿರೋದು ಇದು ಕಾರಣ ಅಂತ ಹೇಳಲಾಗ್ತಿದೆ. ಆದರೆ ಮೈನಿಂಗ್ಗಿಂತ ದೊಡ್ಡ ಡಿಸಪಾಯಿಂಟ್ಮೆಂಟ್ ಅಂದರೆ ಉತ್ಪಾದನಾ ಕ್ಷೇತ್ರದ್ದು ಕೂಡ ಇದೆ. ಬರೀ ಮಳೆ ಮೇಲೆ ಭಾರ ಹಾಕೋಕ್ಕಾಗಲ್ಲ. ಮ್ಯಾನುಫ್ಯಾಕ್ಚರಿಂಗ್ ಭಾರತದ GDPಗೆ ಸುಮಾರು 17% ಕೊಡುಗೆ ಕೊಡುತ್ತೆ. ಅಂತಹ ದೊಡ್ಡ ಕ್ಷೇತ್ರ ಬರೀ 2.2% ರೇಟ್ನಲ್ಲಿ ಗ್ರೋ ಆಗಿದೆ. ಆದರೆ ಕಳೆದ ವರ್ಷ ಇದೇ ಅವಧಿಯಲ್ಲಿ 14% ರೇಟ್ನಲ್ಲಿ ಗ್ರೋ ಆಗಿತ್ತು. ಆದ್ರೀಗ ಡಬಲ್ ಡಿಜಿಟ್ನು ಕ್ರಾಸ್ ಮಾಡಿಲ್ಲ, ತುಂಬ ಕೆಳಗಿದೆ. ಎಕ್ಸೆಸ್ ಕೆಪಾಸಿಟಿ ಮತ್ತು ಇಂಪೋರ್ಟ್ಸ್ ಡಂಪಿಂಗ್ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಅಂದರೆ ಮಾರ್ಕೆಟ್ನ ಬೇಡಿಕೆಗಿಂತ ಹೆಚ್ಚು ಉತ್ಪಾದನೆ ಮಾಡಿರೋದು, ಅಲ್ಲದೆ ಹೆಚ್ಚಿನ ಮಾರ್ಕೆಟ್ ಶೇರ್ ಪಡೆಯೋಕೆ ಅಥವಾ ಹೆಚ್ಚಾಗಿರೋ ಸರಕುಗಳನ್ನು ಬೇಗ ಖಾಲಿ ಮಾಡೋಕೆ ಬೇರೆ ದೇಶಗಳು ಭಾರತದಲ್ಲಿ ಕಮ್ಮಿ ರೇಟ್ಗೆ ತಂದು ಇಲ್ಲಿ ಸುರಿದಿರೋದು, ಸರಕು ಮತ್ತು ಸಾಮಗ್ರಿಯನ್ನು ಸುರಿದಿರೋದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರ ಪೆಟ್ಟು ತಿನ್ನೋಕೆ ಕಾರಣ ಅಂತ ಹೇಳಲಾಗ್ತಿದೆ. ಆದರೆ ಮ್ಯಾನುಫ್ಯಾಕ್ಚರಿಂಗ್ ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲ, ಜಾಗತಿಕವಾಗೂ ಕೂಡ ಸ್ಲೋ ಆಗಿದೆ ಅನ್ನೋದು ಕೂಡ ಕನ್ಸಿಡರ್ ಮಾಡಬೇಕಾಗಿರೋ ಪಾಯಿಂಟ್. ಜೊತೆಗೆ ಕನ್ಸ್ಟ್ರಕ್ಷನ್ ಕೂಡ ಊಹೆ ಮಾಡಿದ ಹಾಗೆ 7.7%ಗೆ ಕುಸಿದು ಹೋಗಿದೆ. ಹಾಗೆ ಹಣಕಾಸು ಕ್ಷೇತ್ರ ಕೂಡ ಕೇವಲ 6.7%ನಲ್ಲಿ ಗ್ರೋ ಆಗಿದೆ. ಹಣಕಾಸು ಅಂದರೆ ಇದರಲ್ಲಿ ಫಿನಾನ್ಸ್, ರಿಯಲ್ ಎಸ್ಟೇಟ್, ಇನ್ಶೂರೆನ್ಸ್ ಎಲ್ಲ ಬರುತ್ತೆ. ಈ ಕ್ಷೇತ್ರ ಕನಿಷ್ಠ 7-8% ಗ್ರೋ ಆಗ್ಬೋದು ಅನ್ನೋ ಲೆಕ್ಕಾಚಾರ ಇತ್ತು, ಆಗಿಲ್ಲ. ಹೆಚ್ಚು ಕಡಿಮೆ 1 ರಿಂದ 2% ಸ್ಲೋ ಇದೆ ಇದು ಅಂದುಕೊಂಡಿದ್ದಕ್ಕಿಂತ.
ಇನ್ನು ಟ್ರೇಡ್, ಹೋಟೆಲ್, ಟ್ರಾನ್ಸ್ಪೋರ್ಟ್, ಕಮ್ಯುನಿಕೇಷನ್, ಅತಿ ಹೆಚ್ಚು ಜನ ಕೆಲಸ ಮಾಡ್ತಿರೋ ಸರ್ವಿಸ್ ಸೆಕ್ಟರ್ ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿ ಬೆಟರ್ ಪರ್ಫಾರ್ಮ್ ಮಾಡಿದೆ. ಕಳೆದ ವರ್ಷ 4.5% ರೇಟಲ್ಲಿ ಗ್ರೋ ಆಗಿತ್ತು, ಈ ಸಲ 6% ಗ್ರೋ ಆಗಿದೆ. ಕೃಷಿ ಕ್ಷೇತ್ರ ಕೂಡ ಪರವಾಗಿಲ್ಲ, ಇಂಪ್ರೂವ್ ಆಗಿದೆ. ಕಳೆದ ಸಲ 1.7% ಗ್ರೋ ಆಗಿತ್ತು, ಈ ಸಲ ಮಳೆ ಚೆನ್ನಾಗಿರೋದಕ್ಕೆ ಕೃಷಿ ಚಟುವಟಿಕೆ ಹೆಚ್ಚಾಗಿದೆ, 3.5% ರೇಟ್ನಲ್ಲಿ ಗ್ರೋ ಆಗಿದೆ. ಆದರೆ ಇವೆಲ್ಲ ಸೆಕ್ಟರ್ ವೈಸ್ ಆರ್ಥಿಕತೆ ಹೇಗೆ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನು ನೋಡಿದ್ದಾಯಿತು. ಭಾರತದ ಆರ್ಥಿಕತೆ ನಿಜವಾಗ್ಲೂ ಯಾಕೆ ಕುಸ್ತಿದೆ ಅಂತ ತಿಳ್ಕೋಬೇಕಾದ್ರೆ ನಾವು ಸರ್ಕಾರ ಹೇಗೆ ಖರ್ಚು ಮಾಡ್ತಾ ಇದೆ, ಜನ ಏನು ಮಾಡ್ತಿದ್ದಾರೆ, ಹೂಡಿಕೆಯ ಸ್ಥಿತಿಗತಿ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ತಿಳ್ಕೋಬೇಕಾಗತ್ತೆ. ಜನರ ಬಳಿ ದುಡ್ಡಿಲ್ಲ, ಸರ್ಕಾರ ಗಂಟು ಬಿಚ್ಚುತ್ತಾ ಇಲ್ಲ. ಸ್ನೇಹಿತರೆ, ಎರಡನೇ ಕ್ವಾರ್ಟರ್ನಲ್ಲಿ ಎಕಾನಮಿ ಸ್ಲೋ ಆಗೋದಕ್ಕೆ ಮುಖ್ಯ ಕಾರಣ ಡೊಮೆಸ್ಟಿಕ್ ಕನ್ಸಂಪ್ಷನ್ ಕುಸ್ತಿರೋದು. ಈಗ ಆಲ್ರೆಡಿ FMCG ಕಂಪನಿಗಳ CEOಗಳು ಕನ್ಸಂಪ್ಷನ್ ಕುಸ್ತು ಹೋಗಿದೆ ಅಂತ ಬಾಯ ಬಡ್ಕೋತಿರೋದನ್ನು ನಾವು ನೋಡ್ತಾನೆ ಇದ್ದೀವಿ. ಕೊನೆಗೆ RBI monthly ರಿಪೋರ್ಟ್ನಲ್ಲೂ ಕೂಡ ಇದು ಸ್ಪಷ್ಟವಾಗಿತ್ತು. ನಾವು ಕೂಡ ಜನರ ಬಳಿ ದುಡ್ಡಿಲ್ಲ ಅಂತ ಈ ವಿಡಿಯೋ ಮಾಡಿದ್ವಿ. ಈಗ GDP growth ರಿಪೋರ್ಟ್ನಲ್ಲೂ ಕೂಡ ಈ ಅಂಶ ಕ್ಲಿಯರ್ ಆಗಿದೆ. ಪ್ರೈವೇಟ್ ಕನ್ಸಂಪ್ಷನ್ ಕೇವಲ 6% ರೇಟ್ನಲ್ಲಿ ಗ್ರೋ ಆಗಿದೆ. ಕಳೆದ ಏಪ್ರಿಲ್ ಜೂನ್ನಲ್ಲಿ 7.4% ರೇಟ್ನಲ್ಲಿ ಗ್ರೋ ಆಗಿತ್ತು, ಆದರೆ ಈಗ ಹತ್ತತ್ರ 1.5% ಬಿದ್ದು ಹೋಗಿದೆ. ಇದರ ಅರ್ಥ ಜನ ಬಟ್ಟೆ, ಆಹಾರ, ಸಿನಿಮಾಗೆ ಜಾಸ್ತಿ ಖರ್ಚು ಮಾಡ್ತಾ ಇಲ್ಲ. ಯಾಕಂದರೆ ಜನರ ಹತ್ರ ದುಡ್ಡಿಲ್ಲ. ಕನ್ಸಂಪ್ಷನ್ ಅನ್ನೋದು ಆರ್ಥಿಕತೆಯ ದೊಡ್ಡ ಭಾಗ. ಜನ ಖರ್ಚು ಮಾಡಿದಾಗಲೇ ಹಣ ಓಡಾಡೋದು, ಆರ್ಥಿಕತೆ ಬೆಳೆಯೋದು. ಹೀಗಾಗಿ ಇಲ್ಲೂ ಸರಿಯಾಗಿ ಏಟು ಬಿದ್ದಿದೆ. ಅತ್ತ ಸರ್ಕಾರ ಕೂಡ ಮುಂಚಿನಂತೆ ಗಂಟು ಬಿಚ್ಚುತ್ತಾ ಇಲ್ಲ. ಸರ್ಕಾರದಿಂದ ಹೂಡಿಕೆ ಸಿಕ್ಕಾಪಟ್ಟೆ ಕುಸ್ತಿದೆ. ಕಳೆದ 7-8 ಕ್ವಾರ್ಟರ್ನಲ್ಲಿ ಇದು 7ರಿಂದ 12% ನಡುವೆ ಇರ್ತಾ ಇತ್ತು. ಮೋದಿ ಕೈಬಿಚ್ಚಿ ರಸ್ತೆ ಮೇಲ್ಸೇತುವೆ ಅಂತ ಮೂಲಸೌಕರ್ಯಗಳಿಗೆ ದುಡ್ಡು ಚೆಲ್ತಾ ಇದ್ರು. ಕಳೆದ ವರ್ಷ ಎರಡನೇ ಕ್ವಾರ್ಟರ್ನಲ್ಲೂ ಕೂಡ ಗವರ್ಮೆಂಟ್ ಎಕ್ಸ್ಪೆಂಡಿಚರ್ 14% ಇತ್ತು. ಆದರೆ ಈಗ ಅದು 4.4%ಗೆ ಕುಸ್ತು ಹೋಗಿದೆ, ಬರೋಬ್ಬರಿ 10% ಡೌನ್ ಆಗಿದೆ. ಹೀಗಾಗಿ ಆರ್ಥಿಕತೆಗೆ ಭಾರಿ ಪೆಟ್ಟು ಬಿದ್ದಿದೆ. ಸರ್ಕಾರ ಏನಾದರೂ ಕ್ರಮ ಕೈಗೊಳ್ಳಲೇಬೇಕು ಅನ್ನೋ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಈಗೇನು ಮಾಡ್ತಾರೆ ಮೋದಿ? ಬಡ್ಡಿ ದರ ಕಟ್ ಮಾಡುತ್ತಾ RBI? ಈ GDP ಅಂಕಿಅಂಶ ಸದ್ಯಕ್ಕಷ್ಟು ಅಪಾಯಕಾರಿ ಅಂತ ಕಾಣಿಸ್ತಿಲ್ಲ. ಯಾಕಂದ್ರೆ ಕೇವಲ ಇದು ಒಂದು ಕ್ವಾರ್ಟರ್, ಒಂದು ತ್ರೈಮಾಸಿಕದ್ದು. ಈ ರೀತಿ 2-3 ಕ್ವಾರ್ಟರ್ ಕುಸಿದ್ರೆ ಡೇಂಜರ್. ಹೆಚ್ಚಂದ್ರೆ ಸರ್ಕಾರ RBI ಈ ವರ್ಷ 7%ನಲ್ಲಿ ಗ್ರೋ ಆಗುತ್ತೆ ಅಂತ ಅನ್ಕೊಂಡಿತ್ತಲ್ಲ, ಆ ಟಾರ್ಗೆಟ್ ರೀಚ್ ಆಗ್ಲಿಕ್ಕೆ ಆಗಲ್ಲ ಅಷ್ಟೇ. ಆದರೆ ಭಾರತದ ಭವಿಷ್ಯದ ದೃಷ್ಟಿಯಲ್ಲಿ ಇದು ಕಳವಳಕಾರಿನೇ. ಯಾಕಂದ್ರೆ ಆರಂಭದಲ್ಲಿ ಹೇಳಿರುವಂತೆ ಭಾರತ 2047ರ ಒಳಗೆ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಆಗಬೇಕು ಅಂತ ಅನ್ಕೊಂಡಿದೆಯಲ್ಲ, ಅದು ಸಾಧ್ಯ ಆಗಬೇಕು ಅಂದರೆ ನಿರಂತರವಾಗಿ ನಮ್ಮ ಎಕಾನಮಿ ಫೈರ್ ಆಗ್ತಾನೆ ಇರಬೇಕು. ಪ್ರತಿ ವರ್ಷ 10ರಿಂದ 12%ನಲ್ಲಿ ಗ್ರೋ ಆಗಬೇಕು. ಅದರ ಅರ್ಧಕ್ಕರ್ಧ ಕಮ್ಮಿ ಆಗಿದೆ ಅಲ್ಲ ಈಗ. ಹಿಂಗೆ ಕಂಟಿನ್ಯೂ ಆಗೋದು ಒಳ್ಳೇದಲ್ಲ. ಜೊತೆಗೆ GDP ಅಂಕಿ ಅಂಶವನ್ನು ಮೋದಿ ಸರ್ಕಾರ ತನ್ನ ದೊಡ್ಡ ಸಾಧನೆಗಳ ಪಟ್ಟಿಯಲ್ಲಿ ಮೆನ್ಷನ್ ಮಾಡ್ತಾ ಬಂದಿದೆ. ಹೀಗಾಗಿ ಈಗ ಕಮ್ಮಿ ಆದರೆ ಹಾಗಾದರೆ ವೈಫಲ್ಯಾನ ಅನ್ನೋ ಟೀಕೆಯನ್ನು ಫೇಸ್ ಮಾಡಲೇಬೇಕಾಗತ್ತೆ.
ಸೊ ಆ ನಿಟ್ಟಿನಲ್ಲೂ ಕೂಡ ಸರ್ಕಾರ ತುರ್ತಾಗಿ ಕ್ರಮ ಕೈಗೊಳ್ಳಲೇಬೇಕಾದ ಪ್ರೆಷರ್ಗೆ ಸಿಕ್ಕಾಕೊಳ್ತಾ ಇದೆ. ಹಾಗಿದ್ರೆ ಸರ್ಕಾರ ಏನು ಮಾಡ್ಬೋದು? ಮೊದಲನೇದಾಗಿ ಕೇಂದ್ರ ಸರ್ಕಾರ ತನ್ನ ಖರ್ಚನ್ನು ಜಾಸ್ತಿ ಮಾಡಬೇಕಾಗ್ಬೋದು. 2024ರ ಲೋಕಸಭಾ ಚುನಾವಣೆ ತನಕನೂ ಹೆವಿ ಖರ್ಚು ಮಾಡ್ತಾ ಇತ್ತು ಸರ್ಕಾರ ಮೂಲಸೌಕರ್ಯದ ಮೇಲೆ. ರೋಡು, ಹೈವೇ, ಏರ್ಪೋರ್ಟು, ಬಂದರು, ಸೇತುವೆಗಳು ಈ ಥರ ಖರ್ಚು ಮಾಡ್ತಾ ಇತ್ತು. ಆದರೆ ಎಲೆಕ್ಷನ್ ಟೈಮ್ನಲ್ಲಿ ಸ್ವಲ್ಪ ಕಮ್ಮಿ ಆಗೋದು ಆಗೇ ಆಗುತ್ತೆ. ನ್ಯಾಚುರಲ್ ಆಗಿ ಸರ್ಕಾರ ಎಲೆಕ್ಷನ್ನಲ್ಲಿ ಬ್ಯುಸಿ ಇರುತ್ತೆ, ಸೊ ಸ್ವಲ್ಪ ಕಮ್ಮಿ ಆಗುತ್ತೆ. ಎಲೆಕ್ಷನ್ನ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಬಂದು ಹೊಸ ಯೋಜನೆಗಳು ಅನೌನ್ಸ್ ಆಗ್ತಿರಲ್ಲ, ಅದು ಕೂಡ ಫ್ಯಾಕ್ಟರ್ ಇರುತ್ತೆ. ಆದರೆ ರಿಸಲ್ಟ್ ಬಂದಾಗ ಮೂಲಸೌಕರ್ಯವನ್ನು ಹೆವಿ ಮಾಡುವಂತಹ ಇವರ ಅಜೆಂಡಾಗೆ ಬೆಂಬಲ ಸಿಕ್ಕಿಲ್ಲ ಅನ್ನೋ ಫೀಲಿಂಗ್ ಸರ್ಕಾರಕ್ಕೆ ಬಂತು. ಅಂದ್ಕೊಂಡಿದ್ದಕ್ಕಿಂತ ಕಮ್ಮಿ ನಂಬರ್ಸ್ ಬಂತು ಸರ್ಕಾರಕ್ಕೆ. ಆ ರಿಸಲ್ಟ್ ಬಳಿಕ ಈ ರೀತಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಮೂಲಸೌಕರ್ಯದ ಮೇಲಿನ ಖರ್ಚು ಸರ್ಕಾರ ತುಂಬ ಕಮ್ಮಿ ಆಗಿದೆ, ಬಹಳ ಕಮ್ಮಿ ಆಗಿದೆ. ಸರ್ಕಾರ ಈಗ ರೆವೆನ್ಯೂ ಎಕ್ಸ್ಪೆಂಡಿಚರ್ ಕಡೆಗೆ. ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ಏನು? ರೆವೆನ್ಯೂ ಎಕ್ಸ್ಪೆಂಡಿಚರಲ್ಲಿ ಸುಮಾರು ಕಾಂಪೊನೆಂಟ್ಸ್ ಬರುತ್ತೆ. ಸರ್ಕಾರಿ ಉದ್ಯೋಗಿಗಳಿಗೆ ಸ್ಯಾಲ್ರಿ ಕೊಡೋದ್ರಿಂದ ಹಿಡಿದು ವೆಲ್ಫೇರ್ ಸ್ಕೀಮ್ಗಳು, ಜನರಿಗೆ ಕೊಡೋ ಸ್ಕೀಮ್ಗಳಿಂದ ಹಿಡಿದು ಇವೆಲ್ಲವೂ ಬರುತ್ತೆ ಈ ರೆವೆನ್ಯೂ ಎಕ್ಸ್ಪೆಂಡಿಚರ್ನಲ್ಲಿ. ಆ ಕಡೆಗೆ ಜಾಸ್ತಿ ಬಲ ಕೊಡೋಕೆ ಲಾಸ್ಟ್ ಬಜೆಟ್ನಲ್ಲೂ ಕೂಡ ಸ್ವಲ್ಪ ಫೋಕಸ್ ನೀಡಲಾಗಿತ್ತು. ಅದರ ಪರಿಣಾಮನ ಇದು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡ್ತಾ ಇದೆ. ಯಾಕಂದರೆ ನಮ್ಮ ಭಾರತದ ಆರ್ಥಿಕತೆ ಸರ್ಕಾರ ಮಾಡೋ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಡಿಪೆಂಡ್ ಆಗೋ ರೀತಿ ಆಗೋಗಿತ್ತು. 2014-15ರ ವೇಳೆಗೆ 2 ಲಕ್ಷ ಕೋಟಿ, 3 ಲಕ್ಷ ಕೋಟಿ ಅಷ್ಟೇ ಸರ್ಕಾರ ಮೂಲಸೌಕರ್ಯದ ಮೇಲೆ ಖರ್ಚು ಮಾಡ್ತಾ ಇತ್ತು. 2024ರ ವೇಳೆಗೆ 11 ಲಕ್ಷ ಕೋಟಿ ಮೂಲಸೌಕರ್ಯದಲ್ಲಿ ಖರ್ಚು ಮಾಡೋಕ್ಕೆ ಸರ್ಕಾರ ಆ ಲೆವೆಲಿಗೆ ಖರ್ಚು ಮಾಡ್ತಾ ಇತ್ತು. ಅದರಿಂದ ಏನಾಗುತ್ತೆ, ಮೂಲಸೌಕರ್ಯದ ಮೇಲೆ ಖರ್ಚು ಮಾಡಿದಾಗ ಸಿಮೆಂಟ್, ಕಬ್ಬಿಣಕ್ಕೆ ಬರೋ ಬೇಡಿಕೆಯಿಂದ ಹಿಡಿದು, ಗಣಿಗಾರಿಕೆಯಿಂದ ಹಿಡಿದು, ಇಂಜಿನಿಯರ್ಸು, ಕಾರ್ಮಿಕರು ಎಲ್ಲ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಹರಿಯೋಕೆ ಶುರುವಾಗುತ್ತೆ ಆರ್ಥಿಕತೆಯಲ್ಲಿ. ಅದರಿಂದ ಜನರಿಗೆ ಉದ್ಯೋಗ ಸಿಗೋದ್ರಿಂದ ಹಿಡಿದು ಅವರ ಪರ್ಚೇಸಿಂಗ್ ಪವರ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಆ ರೀತಿ ಸರ್ಕಾರ ಮಾಡೋ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಎಕಾನಮಿ ಡಿಪೆಂಡ್ ಆಗ್ತಾ ಬಂದಿತ್ತು. ಆದರೆ ಈಗ ಲೋಕಸಭಾ ಚುನಾವಣೆಯ ನಂತರದ ಅವಧಿಯಲ್ಲಿ ಸರ್ಕಾರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಷ್ಟೊಂದು ಕಮ್ಮಿ ಮಾಡಿರೋದು ಅಥವಾ ಆಗ್ತಾನೇ ಇಲ್ಲ ಅನ್ನೋ ಮಟ್ಟಿಗೆ, ಅಂದರೆ 11 ಲಕ್ಷ ಕೋಟಿ ಟಾರ್ಗೆಟ್ ಹಾಕೊಂಡಿದ್ದಾರಲ್ಲ, ಬರೀ 37% ಅಷ್ಟೇ ಆಗಿದೆ ಇದುವರೆಗೂ ಕೂಡ. ನವೆಂಬರ್ ಇದೀವಿ ನಾವು, ನವೆಂಬರ್ ಮುಗೀತು, ಡಿಸೆಂಬರ್ ಶುರುವಾಗ್ತಿದೆ, ಬರೀ 37% ಅಷ್ಟೇ ಆಗಿದೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಹಾಕೊಂಡಿರೋ ಟಾರ್ಗೆಟ್ನಲ್ಲಿ ಅಷ್ಟೇ ರೀಚ್ ಮಾಡೋಕ್ಕಾಗಿರೋದು. ಸೊ ಸರ್ಕಾರದ ಫೋಕಸ್ ಶಿಫ್ಟ್ ಆಗಿರೋದು. 2024ರ ಚುನಾವಣೆಯಲ್ಲಿ ಬಂದಿರೋ ಆ ರಿಸಲ್ಟ್ನ ಪರಿಣಾಮ ಕೂಡ ಇದ್ರ ಮೇಲೆ ಆಗಿದೆಯಾ, ಇಷ್ಟೊಂದು ಕಮ್ಮಿ ಏನಕ್ಕಾಯಿತು ಡ್ರಾಪ್ ಅನ್ನೋದು ಕೂಡ ಇಲ್ಲಿ ಬಹಳ ಮಿಸ್ಟರಿ ಅಥವಾ ಒಂದು ನಿಗೂಢ ಪ್ರಶ್ನೆಗಳು ಉತ್ಪತ್ತಿ ಆಗೋಕ್ಕೆ ಕಾರಣ ಆಗಿದೆ. ಹೀಗಾಗಿ ಸರ್ಕಾರ ಉಳಿದಿರೋ 3 ತಿಂಗಳಲ್ಲಿ ಏನು ಟಾರ್ಗೆಟ್ ಹಾಕೊಂಡಿದ್ದಾರೆ 11 ಲಕ್ಷ ಕೋಟಿ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಮೂಲಸೌಕರ್ಯ ನಿರ್ಮಾಣ ಖರ್ಚು ಮಾಡ್ತೀವಿ ಅಂತ, ಅದನ್ನು ವೇಗವಾಗಿ ಈಗ ಮಾಡಬೇಕು. ಒಂದು, ಅದು ಎಷ್ಟು ಫಾಸ್ಟಾಗಿ ಮಾಡಿದ್ರು ಕೂಡ ಆ ಟಾರ್ಗೆಟ್ ರೀಚ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ವಾತಾವರಣ ಇದೆ. ಬಟ್ ಎಷ್ಟಾಗುತ್ತೆ ಅಷ್ಟು ಸರ್ಕಾರ ಮಾಡಬೇಕು. ಇನ್ನೊಂದು ಕಡೆಯಿಂದ RBI ಕೂಡ ಬಡ್ಡಿ ದರವನ್ನು ಕಟ್ ಮಾಡಬೇಕಾಗತ್ತೆ. ಈಗ ಬಡ್ಡಿ ದರ ಕಟ್ಟಾದರೆ ಬ್ಯಾಂಕ್ಗಳು ಸಾಲ ಕೊಡೋ ಇಂಟ್ರೆಸ್ಟ್ ರೇಟ್ ಕಮ್ಮಿ ಆಗುತ್ತೆ.
ಸಾಲ ಹೆಚ್ಚು ಈಸಿಯಾಗಿ ಸಿಗುತ್ತೆ. ಆಲ್ರೆಡಿ ಇರೋ ಸಾಲಗಳದ್ದು ಮತ್ತು ಹೊಸ ಸಾಲಗಳದ್ದು EMI ಪ್ರಮಾಣ ಕಮ್ಮಿ ಆಗುತ್ತೆ. 9,000 EMI ಕಟ್ಟೋನು 8,500 ಕಟ್ಟಬೇಕಾಗಿ ಬರ್ಬೋದು. 500, 600, 700 ರೂಪಾಯಿ, ಒಂದು 10,000 ರೂಪಾಯಿ EMI ಅವನಿಗೆ ಉಳಿಬಹುದು. ಉದಾಹರಣೆಗೆ ಹೇಳ್ತಿರೋದು ನಿಮಗೆ. ಇದರಿಂದ ಜನರ ಬಳಿ ಹಣದ ಓಡಾಟ ಮತ್ತು ಲಭ್ಯತೆ ಜಾಸ್ತಿ ಆಗುತ್ತೆ, ಅವರ ಪರ್ಚೇಸಿಂಗ್ ಪವರ್ ಇಂಪ್ರೂವ್ ಆಗುತ್ತೆ, ಇನ್ನಷ್ಟು ಏನಕ್ಕಾರು ಖರ್ಚು ಮಾಡ್ತಾರೆ ಬೇರೆದಕ್ಕೆ. ಇದರಿಂದ ಆರ್ಥಿಕತೆಯಲ್ಲಿ ಮತ್ತೆ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ ಅನ್ನೋ ಲೆಕ್ಕಾಚಾರ. ಆದರೆ ಇದು ಎರಡು ಅಲಗಿನ ಕತ್ತಿ. ಇದರಿಂದ ಹಣದುಬ್ಬರ ಜಾಸ್ತಿ ಆಗೋ ಅಪಾಯ ಇರುತ್ತೆ. ಯಾಕಂದರೆ ದುಡ್ಡಿದ್ದಕ್ಕಿದ್ದಂತೆ ಹೆಚ್ಚಾಗುತ್ತೆ ಅವೈಲಬಿಲಿಟಿ ಮನಿದು, ಈಸಿ ಮನಿ. ಆದರೆ ಅದಕ್ಕೆ ತಕ್ಕ ಉತ್ಪಾದನೆ ಆಗಿರೋದಿಲ್ಲ. ಹೀಗಾಗಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆನೂ ಆಗ್ಬೋದು. ಈಗ ಆಲ್ರೆಡಿ ಇನ್ಫ್ಲೇಷನ್ 6.21% ಇದೆ. 2ರಿಂದ 6% ಒಳಗಡೆ ಇರಬೇಕು. 4% ಇದ್ದರೆ ಒಳ್ಳೆಯದು, ಮಧ್ಯದಲ್ಲಿ ಹೆಲ್ದಿ ಅಂತ ಹೇಳ್ತಾರೆ ಹಣದುಬ್ಬರ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಈ ವರ್ಷ 100 ರೂಪಾಯಿಗೆ ಸಿಗ್ತಾ ಇದ್ದ ಐಟಮ್ ನೆಕ್ಸ್ಟ್ ಇಯರ್ ನಿಮಗೆ 102 ರೂಪಾಯಿಗೆ, 104 ರೂಪಾಯಿಗೆ, ಹೆಚ್ಚಂದ್ರೆ 106 ರೂಪಾಯಿ ಒಳಗಡೆ ಸಿಗಬೇಕು ನಮಗೆ. ಸಿಂಪಲ್ ಲೆಕ್ಕಾಚಾರಕ್ಕೆ 6% ಹಣದುಬ್ಬರ ಅಂದರೆ ಅದೇ. ಓಕೆ, ಹೆಲ್ದಿ ರೇಂಜ್ 2ರಿಂದ 6% ಒಳಗಡೆ ಇದ್ದರೆ, ಮಧ್ಯದಲ್ಲಿ 4 ಇದ್ದರೆ ಹೆಲ್ದಿ ಅಂತ. ಇದು 6.21% ಆಗಿ ಹೋಗಿದೆ. ಹಾಗಾಗಿ ಈ ಹಣದುಬ್ಬರನೂ ಜಾಸ್ತಿ ಆಗ್ತಿರೋದು ಬಡ್ಡಿ ದರ ಕಟ್ ಮಾಡೋಕ್ಕೆ RBIಗೆ ದೊಡ್ಡ ಅಡಚಣೆಯಾಗಿ ಕಾಣ್ತಾ ಇದೆ. ನಾವು ಬಡ್ಡಿ ದರ ಕಟ್ ಮಾಡೋಕೆ ಹೋದರೆ ಇನ್ಫ್ಲೇಷನ್ ಇನ್ನೂ ಜಾಸ್ತಿ ಆದರೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇನ್ನೂ ಜಾಸ್ತಿ ಆದರೆ ಅನ್ನೋ ಭಯ RBIಗಿದೆ. ಆದರೂ ಕೂಡ ಫೆಬ್ರವರಿಯಲ್ಲಿ ಒಂದಷ್ಟು ದಿನಗಳ ಕಾಲ, ಒಂದಷ್ಟು ತಿಂಗಳುಗಳ ಕಾಲನಾದರೂ ಕೂಡ ಎಕಾನಮಿಗೆ ಬೂಸ್ಟ್ ಕೊಡೋಕೆ RBI ಬಡ್ಡಿ ದರವನ್ನು ಕಟ್ ಮಾಡ್ಬೋದು ಅನ್ನೋ ನಿರೀಕ್ಷೆ ಇದೆ. ಸೇಮ್ ಟೈಮ್ ಅದರ ಒಳಗೆ CRR, cash reserve ratio, ಅಂದರೆ ಬ್ಯಾಂಕ್ಗಳು ಒಂದಷ್ಟು ದುಡ್ಡನ್ನು ಇಟ್ಕೊಳ್ಳೇಬೇಕಾಗತ್ತೆ. ಎಲ್ಲದನ್ನು ಸಾಲ ಕೊಡೋಕೆ ಅಥವಾ ಇನ್ನೊಂದಕ್ಕೆ ಯೂಸ್ ಮಾಡೋಂಗಿಲ್ಲ ಅವರು, ಒಂದಷ್ಟು ಅವರೇ ಇಟ್ಕೊಂಡಿರ್ಬೇಕಾಗತ್ತೆ, ರಿಸರ್ವ್ ಮಾಡಿ ಇಟ್ಕೋಬೇಕಾಗತ್ತೆ. ಅದಕ್ಕೆ RBI ನಿಯಮ ಮಾಡುತ್ತೆ. ಅದರಲ್ಲೂ ಒಂದಷ್ಟು ಮಿತಿಯನ್ನು ಕಮ್ಮಿ ಮಾಡಿ RBI, ನೀವು ಕಮ್ಮಿ ಇಟ್ಕೊಳ್ಳಿ ಪರವಾಗಿಲ್ಲ, CRR ಅಲ್ಲಿ ದುಡ್ಡನ್ನು ರಿಸರ್ವ್ ಕಮ್ಮಿ ಇಟ್ಕೊಳ್ಳಿ ಪರವಾಗಿಲ್ಲ ಅಂಥೇಳಿ ಬ್ಯಾಂಕ್ಗಳ ಬಳಿ ದುಡ್ಡಿನ ಲಭ್ಯತೆಯನ್ನು RBI ಜಾಸ್ತಿ ಮಾಡಿದ್ರೆ ಬ್ಯಾಂಕ್ಗಳ ಸಾಲ ಕೊಡೋ ಪವರ್ ಕೂಡ ಜಾಸ್ತಿ ಆಗುತ್ತೆ. ಬ್ಯಾಂಕ್ಗಳಿಗೂ ಕೂಡ ಈಗ ಲಿಕ್ವಿಡಿಟಿ ಕ್ರಂಚ್ ಆಗ್ತಾ ಇದೆ. ಬ್ಯಾಂಕ್ಗಳಿಗೂ ಕೂಡ ಸಾಲ ಕೊಡೋಕ್ಕೆ ದುಡ್ಡಿನ ಕೊರತೆ ಉಂಟಾಗ್ತಿದೆ CRR ಜಾಸ್ತಿ ಮಾಡಿರೋದ್ರಿಂದ RBI. So ಆ ರೀತಿ ಬ್ಯಾಂಕ್ಗಳಿಗೆ ಸಾಲ ಕೊಡೋ ಸಾಮರ್ಥ್ಯವನ್ನು ಜಾಸ್ತಿ ಮಾಡೋಕ್ಕೆ CRR cut ಮಾಡಿ, ರೆಪೋ ರೇಟ್ ಕಟ್ ಮಾಡೋ ಮೂಲಕ ಬಡ್ಡಿ ದರ, ಜನರಿಗೆ ಬ್ಯಾಂಕ್ಗಳು ಕೊಡೋ ಸಾಲದ ಮೇಲಿನ ಬಡ್ಡಿ ದರ ಕಮ್ಮಿ ಆಗೋ ರೀತಿ ನೋಡಿಕೊಂಡು ಒಂದಷ್ಟು ಆರ್ಥಿಕತೆಗೆ RBI ಕಡೆಯಿಂದ ಉತ್ತೇಜನ, ಜೊತೆಗೆ ಸರ್ಕಾರಗಳು ಕೂಡ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಈ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಮೂಲ ಸೌಕರ್ಯದ ಮೇಲಿನ ಹೂಡಿಕೆಯನ್ನು ಜಾಸ್ತಿ ಮಾಡಿ ಎಕಾನಮಿಗೆ ಇನ್ನೊಂದಷ್ಟು ಪುಷ್ ಕೊಟ್ಟರೆ ಮತ್ತೆ ನಾವು ಬೀಳೋ ಎಕಾನಮಿ ಬದಲಿಗೆ ತೇಲ್ತಾ ತೇಲ್ತಾ ಮುಂದಕ್ಕೆ ಮೇಲಕ್ಕೆ ಹೋಗೋ ಎಕಾನಮಿ ಕಡೆಗೆ ಮರಳಬಹುದು ಅನ್ನೋ ನಿರೀಕ್ಷೆ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Q2ನಲ್ಲಿ ಆಗಿರೋ GDP ಮಹಾಪತನವನ್ನು ಸಿಂಪಲ್ ಟರ್ಮ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ನಾವು ಮಾಡಿದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.